ಅಮ್ಮ ನಮಸ್ತೆ. ಭಾಳ ಖುಷಿ ಆಯ್ತು ನಿಮ್ಮ ಪಕ್ಕ ಕೂತ್ಕೊಂಡು. ಎಲ್ಲರಿಗೂ ಸ್ವಲ್ಪ ತಡ ಆಯಿತು ಬರೋದಕ್ಕೆ, because I had my treatment going on. Shreyas, ತುಂಬ ಚೆನ್ನಾಗಿದೆ ಟ್ರೈಲರ್. ಆ್ಯಂಡ್ ಪ್ರಕಾಶ್ ಸರ್ ಎಲ್ಲಿದ್ದೀರಿ? Very good sir. ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ, ನಾರಾಯಣ್ ಸರ್ ಹೇಳಿದ್ರು, I think after long time love story, because replicas of genres ಬರ್ತಾನೆ ಇದೆ ಈಗ, certain gangster oriented and things like that. ಆ ಮಧ್ಯದಲ್ಲಿ ಒಂದು very nice. And Manju of course ನಮ್ಮ ಹುಡುಗ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ. And the combination looks very good. You pulled off a great chemistry between them. ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಾಕರೆ ನಾನು ನೋಟಿಸ್ ಮಾಡಿದ್ದು ಮಂಜು ಅವ್ರು ತುಂಬ ನಾಚ್ಕೋತಾ ಇದ್ರು ಕೂತ್ಕೊಂಡು. ಅದ್ರಲ್ಲಿ ಒಂದು ಶಾಟ್ ಇದೆ ಸರ್, ಹಿಂಗೆ ಬೆರಳಿಂಗ್ ಹೋಗ್ತಾ ಇರುತ್ತೆ, ಮಂಜು ತುಂಬ ಟೆನ್ಷನ್ ಆಗ್ತಾರೆ ಸರ್ ಕೂತ್ಕೊಂಡು. ಏ ಮಂಜು, ಫೈನಲ್ ಆ ಮಗ ಅದನ್ನು ಪರದೆ ಮೇಲೆ ಮಾಡ್ತೀನಿ Manju sir. Sir first film ಅಲ್ವಾ ಸರ್ ಇಂದು ಕನ್ನಡದಲ್ಲಿ? ಸೆಕೆಂಡ್ ಸರ್. ಮಂಜು ಅವ್ರ ಬಗ್ಗೆ ನನಗೆ ನಿಮ್ಮ ಕಡೆ ತುಂಬ ಗೊತ್ತು ಸರ್. ಸೊ ಬಟ್ ಅವ್ರು ಹೇಳಿದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ. Surprisingly 48 films Kannada and 2 films outside ಮಾಡಿರೋದು, but 50 films from one particular firm definite is not a joke. ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು, ದೊಡ್ಡದಾಗಿರ್ಬೋದು, ಅತಿ ದೊಡ್ಡದಾಗಿರ್ಬೋದು, ಬಟ್ ಟೋಟಲ್ ಒಂದು 50 ಸಿನಿಮಾ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದರೆ Manju, that's a great thing. ನನಗೆ ನಿಜವಾಗ್ಲೂ ಗೊತ್ತಿರಲ್ಲ. I am really very happy and very proud of you for that. ಅದು ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ. And of course 48th film, ನಾನು ನಿಮಗೂ ಕೂಡ ಆಲ್ the best ಹೇಳ್ತಾ, it's a very beautiful gesture ನೀವು ಮಾಡಿದ್ದು ಇವತ್ತು. I don't think ಒಬ್ಬ ತಂದೆಯಾಗಿ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ. I mean, he is earned a lot, but he's ಅದು ಗೊತ್ತಿರೋದು ನನ್ನ ಪ್ರಕಾರ he just wants to see you successful, Shreyas. So I just wish you all the best. Of course ಪ್ರತಿ ಇಂಡಸ್ಟ್ರಿನೂ ಆದ ಹಾಗೆ ಕನ್ನಡದ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಾ ಇದೆ. So I just wish all the best to all the newcomers, ನಿಮಗೂ ಕೂಡ. And what more better blessing than ಅಮ್ಮ being here. So I wish you all the best, Shreyas. Right, entire ಟೀಮಿಗೂ ಅಷ್ಟೇ sir. I am very happy the trailer sir. It's very done and musically ತುಂಬ ಚೆನ್ನಾಗಿದೆ. ಮೂರು ಸಾಂಗು ತುಂಬ ಚೆನ್ನಾಗಿದೆ, ಅದರಲ್ಲಿ ಮೂರನೇ ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಯಾರು? Hi sir. Akul. Okay, trailer he edited. So ಇಷ್ಟೊತ್ತು ಹೊಗಳಿದ ಹಂಗಾರೆ it comes to you also, right? Akul, right? All the best sir. Cinema. That's it, Shreyas, and ಬಂದಿದ್ದು ಕರ್ಸಿದ್ದಕ್ಕೆ thank you. And of course I am very very happy. Many happy returns of the day, Manju. Final ಆಗಿ ಯಾವುದೋ ಒಂದು ವಯಸ್ಸಿಗೆ ಕಾಲಿಟ್ಟಿದ್ದೀರಿ. ವಯಸ್ಸಿಗೆ ಕಾಲಿಡೋದು ದೊಡ್ಡದಲ್ಲ ಮಂಜು, ಆ ವಯಸ್ಸನ್ನ ಒಪ್ಕೊಳ್ಳಿ. Thank you so much. ಆಮೇಲೆ ಏನೋ ಒಂದು ಮಿಸ್ಟೇಕ್ ಆಯಿತು ಸ್ಟೇಜ್ ಮೇಲೆ, ಚೆನ್ನಾಗಿ ಪ್ಯಾಚಪ್ ಮಾಡ್ಬಿಟ್ರು. ಅದರಿಂದ ನನ್ನ ಸ್ವಲ್ಪ ಹೊಗಳಿ ಪಗಳಿ ಯಾಕೆ ಹುಚ್ಚಾದೆ ಅಂತೆಲ್ಲ ಹೇಳಿ ಚೆನ್ನಾಗಿ ಪ್ಯಾಚಪ್ ಮಾಡಿದ್ರಿ. Thank you so much and wish you all the best and happy returns, Manju.
Cake ತರಿಸ್ಬಿಡ್ತೇನೆ.